ಎಲ್ಲ ಮಿತ್ರರಿಗೂ ನಮಸ್ಕಾರಗಳು. ಶಕ್ತಿ ಭಾರತ್ ವ್ಯಾಯಾಮ ಶಾಲೆ ತೊಕ್ಕೊಟ್ಟು ಉಳ್ಳಾಲ ಬೈಲ್. ನಾವು ತಾರೀಕು ಅಕ್ಟೋಬರ್ 24, 25, 26ರಂದು ಈ 3 ದಿವಸ ಕರ್ನಾಟಕ ರಾಜ್ಯ ಬೆಂಚ್ ಪ್ರೆಸ್ ಸ್ಪರ್ಧೆಯನ್ನು ಏರ್ಪಡಿಸಿ ಇವತ್ತು ಧನ್ಯವಾದ ಸಭೆಯನ್ನು ನಮ್ಮ ಶಾಲಾ ವತಿಯಿಂದ ಕರೆದಿದ್ದೇವೆ. ಆದ್ದರಿಂದ ಇವತ್ತಿನ ಈ ಸಭೆಗೆ ಆಗಮಿಸಿದ ನಮ್ಮ ಹಿರಿಯ ಸದಸ್ಯರಾದ ಹಾಗೂ ಗೌರವಾಧ್ಯಕ್ಷರಾದ ಹಾಗೂ ಶಕ್ತಿ ಭಾರತ್ ವ್ಯಾಯಾಮ ಶಾಲೆಯ ಸ್ಥಾಪಕ ಸದಸ್ಯರು ಆದ ನಮ್ಮ ಚಂದ್ರಾಸ್ ಉಳ್ಳಾಲ್ ಇವರನ್ನು ಈ ಸಭೆಗೆ ನಾವು ಸ್ವಾಗತಿಸ್ತೇವೆ. ಹಾಗೆಯೇ ಈ ಒಂದು ಬೆಂಚ್ ಪ್ರೆಸ್ ಸ್ಪರ್ಧೆಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿದ ನಮ್ಮ ಶಾಲಾ ಸದಸ್ಯರಾದ ಜಿತೇಂದ್ರ ಶೆಟ್ಟಿ ತಲಪಾಡಿ ಇವರನ್ನು ಈ ಸಭೆಗೆ ನಾವು ಸ್ವಾಗತಿಸ್ತೇವೆ. ಹಾಗೆಯೇ ಬೆಂಚ್ ಪ್ರೆಸ್ನ ಸಮಿತಿಯ ಉಪಾಧ್ಯಕ್ಷರಾದ ಸುದೇಶ್ ಮರಳಿ ಇವರನ್ನು ಈ ಸಭೆಗೆ ಸ್ವಾಗತಿಸುತ್ತೇವೆ. ಹಾಗೆಯೇ ಇನ್ನೊಬ್ಬರು ಉಪಾಧ್ಯಕ್ಷರಾದ ವಿನೋದ್ ದುಬೈ ಇವರನ್ನು ಸಹ ಈ ಸಭೆಗೆ ಸ್ವಾಗತಿಸುತ್ತೇವೆ. ಹಾಗೆಯೇ ಈ ಸಮಿತಿಯ ಕಾರ್ಯದರ್ಶಿಯಾದ ಜಗದೀಶ್ ಸುಲಾಯ್ ಇವರನ್ನು ಈ ಸಭೆಗೆ ನಾವು ಸ್ವಾಗತಿಸುತ್ತೇವೆ. ಹಾಗೆಯೇ ನಮ್ಮ ಸಂಚಾಲಕರಾದ ಈ ಒಂದು ಸಮಿತಿಯ ಸಂಚಾಲಕರಾದ ಹೇಮಚಂದ್ರರವರು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರೂಪಿಸಿದ್ದಾರೆ. ಅವರನ್ನು ಸಹ ಈ ಸಭೆಗೆ ನಾವು ಸ್ವಾಗತಿಸ್ತೇವೆ. ಹಾಗೆಯೇ ನಮ್ಮ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ನ ಕೋಶಾಧಿಕಾರಿ, ಕರ್ನಾಟಕ ಪವರ್ ಲಿಫ್ಟಿಂಗ್ನ ಕೋಶಾಧಿಕಾರಿಯಾದ ಜಯರಾಮ ಅಣ್ಣನವರನ್ನು ನಾವು ಸಹ ಈ ಸಭೆಗೆ ಸ್ವಾಗತಿಸ್ತೇವೆ. ಹಾಗೆಯೇ ಬಂದಂತಹ ಎಲ್ಲ ಬಂಧು ಮಿತ್ರರು ಹಾಗೂ ಶಾಲಾ ಸದಸ್ಯರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸಿ ಮುಂದಿನ ಈ ಸಭೆಯನ್ನು, ಹಾಗೆಯೇ ಪತ್ರಿಕೋದ್ಯಮಿ ನಮ್ಮ ಮಿತ್ರರಾದ ಪತ್ರಿಕೋದ್ಯಮಿ Abbakka TV ಇವರನ್ನು ಸಹ ಈ ಸಭೆಗೆ ನಾವು ಸ್ವಾಗತಿಸ್ತೇವೆ. ಹಾಗೆಯೇ ನಮಗೆ ಹಲವಾರು ರೀತಿಯಲ್ಲಿ ಹಲವು ವಿಧದಲ್ಲಿ ಸಂಪೂರ್ಣ ಸಹಕಾರ ನೀಡಿದ ಬಾಲಾಂಜನೇಯ ಜಿಮ್ನ ನಮ್ಮ ಪುಟ್ಟಣ್ಣನವರನ್ನು, ಹಾಗೆಯೇ ನಮ್ಮ ವಿಜಯ ಕಾಂಚನ್ರವರನ್ನು, ಹಾಗೆಯೇ ಲಕ್ಷ್ಮಣ್ರವರನ್ನು, ಎಲ್ಲರನ್ನು, ಸರ್ವ ಸದಸ್ಯರನ್ನು, ಅಧ್ಯಕ್ಷರನ್ನು ನಾವು ಸ್ವಾಗತಿಸ್ತೇವೆ.
ಉಳ್ಳಾಲ ಬೈಲ್ ಇಂದೆತ್ತ ಧನ್ಯೋತ್ಸವ ಕಾರ್ಯಕ್ರಮ ಬೈದಿನ ಮಾತೆರೆಗ್ಲ ಆತ್ಮೀಯವಾದ ಸ್ವಾಗತ ಕೊರೊಂದುಲ್ಲೆ. ಇನಿ ನಮ್ಮ ಈ ಒಂಜಿ ಈತ್ ಮಲ್ಲ ಕಾರ್ಯಕ್ರಮ ಅನ್ಪೊಡುದಾಂಡ ನಿಕ್ಲ ಪೂರ ಸಹಕಾರ ಬಾರಿ ಅಗತ್ಯ ಇತ್ತುಂಡು. ಒಂಜಿ ಟೈಮುಡು ಒಂಜಿ 3 ವರ್ಷ ದುಂಬು ಎಂಡಲ ಏಮನ್ನಡಲ ಇಂಚನೆ ಎಂಗ್ಲು ಕಾಂಪಿಟೇಷನ್ ಪೋದುಪ್ಪನಾಗ ಸತೀಶ್ ಕುದ್ರೋಲ್ ಬಂದಿತ್ತಾರೆ, ನಿಕ್ಲೊಂಜಿ ಕಾಂಪಿಟೇಷನ್ ಮನ್ಪೊಡು ಬಂದು ಅಂಚ ಐತ ವಿಷಯ ಬತ್ತೆ ಆನ್ಲೈನ್ ಮನ್ನೆಲ್ಲ ಎಂಗ್ಲೋರ ಶಾಲೆಡ್ ಡಿಸ್ಕಸ್ ಮನ್ಪುನಾಗ ಪಾತೆ ಮಾತೆರೆಗ್ಲ ಸದಸ್ಯರು ಒಮ್ಮತ್ತು ಒಂಜಿ ಆಯ್ಕೆ ಮಂತದ್ದು ಒಂಜಿ ಹಾಲ್ ತುಪ್ಪುನ ಒಂಜಿ ಕಾರ್ಯಕ್ರಮ ಮಂತ. ಅಂಚ ಹಾಲ್ ಹೊರ ಮೂಲ್ತುಯ ನಮ್ಮ ಉಳ್ಳಾಲಡು ಭಗವತಿ ತುಯ ಅವು ದಾದನ ಟೈಮ್ದ ಹೊಂದಾಣಿಕೆ ಒಂದೆ ಕೂಡ ಎಂಗ್ಲು ಗಟ್ಟಿ ಸಮಾಜ ಪೋಯ ಗಟ್ಟಿ ಸಮಾಜ ಒಂಜಿ ಎಂಕ್ಲೆಗ್ ಆ ಟೈಮ್ಗೆ ಸಟ್ಟಾಂಡು ಸಟ್ಟಾದು ಮಲ್ಲ ಖರ್ಚು ಬಂಡ ನಮಕಿತ್ತೀನಿ ಒಂಜಿ ಹಾಲ್ ದಾಲ ಬೊಕೊಂಜಿ ವನಸ್ಥಾಲ ವನಸ್ಥಲ ಇಂಚನ ಪಾತೆರ್ನಾಗ ವನಸ್ಥಲ ಒಂಜಿ ಎಂಕ್ಲನೆ ಗ್ರೂಪುದ ಮೂಜಿ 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 ಒರ್ಂಬ ಎನ್ಮ ಜನ ಒಟ್ಟು ಮಂತ ಒಂಜಿ ವನಸ್ ಕೊರ್ಪುನಿದಾಂಡು ಹಾಲ್ದಾಲ ಎಂಕ್ಲೆ ಒಂಜಿ ಆ ಉಮೇಶ್ ಕಟ್ಟಿನ ನೇತೃತ್ವದ ಹಾಲ್ದಾಲ ಒಂಜಿ ವ್ಯವಸ್ಥೆ ಆಂಡು. ಅಂಚ ಟೋಟಲ್ ಎಂಗ್ಲ ಖರ್ಚು 6 ಲಕ್ಷ ಬಂದು ಬಿದಾಡ್ದ. ಇನ್ನು ನಾವು ಖರ್ಚು ಬೋದು ಮಸ್ತ್ ಆತನು ಸಾಧಾರಣ 9 ಲಕ್ಷ ಮುಟ್ಟ 9 10 ಲಕ್ಷ ಮುಟ್ಟ ಖರ್ಚು ಆತನು. ಅಂಚ ಐದು ಪಕ್ಕ ಎಂಕ್ಲ ಅಂದು ಮಂತ ಬಂಡ ವಿಜ್ಞಾಪನ ಪತ್ರಕ್ಕೆ ಬಿದಾಡ್ಯ ವಿಜ್ಞಾಪನ ಪತ್ರ ಮಂತದ ಎಂಕ್ಲು ಸಾಧಾರಣ ಒಂಜಿ 2-3 ದಿನಟ್ಟೆ ಒಂಜಿ 10 ಎಲ್ಪ ಜನಕ್ಕೆ ಕೊರ್ಪುನಂಜಿನ ವ್ಯವಸ್ಥೆ ಮಂತ. ಐದು ಬೊಕ್ಕ ಕೂಡ ಪೂರ ಐ ಬೊಕ್ಕ ಕೂಡ ಇನ್ವಿಟೇಷನ್ ಕಾರ್ಡ್ ಪ್ರಿಂಟ್ ಮಂತದ್ದು ಐಟ್ ಒಂಜಿ ಸಾಧಾರಣ ಒಂಜಿ ಅಜಿಪ ಜನತ ಒಂಜಿ ಗೆಸ್ಟ್ ನಕ್ಲೆ ಎಂಕ್ಲು ಪಾಡ್ಯ ಅಕ್ಲಾಲ ಎಡ್ಡೆ ಮಟ್ಟದ ಸಹಕಾರ ತಿಕ್ಕಂಡು. ಬೊಕ್ಕ ನಮ್ಮ ಶಾಲೆದ ಮೆಂಬರ್ ಆಯ್ನ ನಮ್ಮ ವಿನೋದ್ ಉಲ್ಲೇರು ಆರ್ನಾಲ ಬಾರಿ ಮಲ್ಲೊಂಜಿ ಕೊಡುಗೆ ತಿಕ್ಕದಂಡು. ಆರ್ನಾವಡು ಸುದೇಶ್ ಮರೋಳಿನವಡು ಉಪಾಧ್ಯಕ್ಷರಾಯನ ಅಂಚನೆ ಹರೀಶ್ ಉಳ್ಳಾಲ್ ಬೈಲ್ನ ಬೊಕ್ಕ ಜಿತೇಂದ್ರ ನಮ್ಮ ಅಧ್ಯಕ್ಷರಾಯನ ಜಿತೇಂದ್ರ ಶೆಟ್ಟರ್ನ ಪೂರ್ಣ ಮಲ್ಲ ಸಹಕಾರಡು ಎಂಗ್ಲೆ ಈತ್ ಮಲ್ಲೊಂಜಿ ಕಾರ್ಯಕ್ರಮ ಅನ್ಪಾರ ಒಂಜಿ ಬಾರಿ ಒಂಜಿ ಸಹಕಾರ ಅಂಡು. ಅಂಚನೆ ಎಂಗ್ಲೆಗ್ ಪ್ರತಿಯೊಂಜಿ ವಿಷಯ ಇಡ್ಲ ಮೆಂಬರ್ ನಕಲು ಬಾರಿ ಒಂಜಿ ಇಂದು ಮಂದೇರು ಕಾಂಡಲಕ್ಕದ ಎಂಕ್ಲ ಇನ್ನು ಬೈಜರ್ ತೋಜೋಡು ನಮ್ಮ ಕೇಶವ ಪನ್ಪುನ ಕಾಂಡ 5 ಗಂಟೆ ಹಾಕದು ಬರೋಂದಿತ್ತೇರು. ಅಂಚನೆ ಬಯ್ಯಾಡು ನಮ್ಮ ಅಂಬೆ ಸುರೇಶ್ ಬಂದೇರು ಇತ್ತೆ ಆಯಲ ನಮ್ಮೊಟ್ಟಿಗೆ ನಿತ್ತು ಒಂಜಿ 10 ಜನ ಎರಡು ಟೋಟಲ್ ಅದೊಂಜಿ ಬಾರಿ ಪೊರ್ಲುದ ಕಾರ್ಯಕ್ರಮ ಮಂತ. ಅಂಚ ಮಾತಾ ಹೆಂಗ್ ನಮಕ್ ಸಪೋರ್ಟ್ ಕೊರನಂಚಿನ ಮಾತಾ ಮೆಂಬರ್ ನಕ್ಲೆಲ್ಲ ಯಾನು ಹೃತ್ಪೂರ್ವಕ ಧನ್ಯವಾದ ಕೊರೊಂದು ಹೆಂಗೆ ಪಾತ್ರ ಅವಕಾಶ ಕೊರ್ನ ಮುಲ್ಪ ಅಧ್ಯಕ್ಷರಿಗೆ ಒಂದು ನಿಮಿಷ ಒಂದು ಏನಾರ ಪಾತ್ರ ಮುಗಿಪ.
ಗೌರವಾಧ್ಯಕ್ಷರಾಗಿದ್ದುಕೊಂಡು ಸಂಪೂರ್ಣ ತಂಡದ ಬೆನ್ನೆಲುಬಾಗಿ ಒಂದಷ್ಟು ಸಲಹೆ ಸಹಕಾರ ನೀಡಿದ ಚಂದ್ರ ಸುಳ್ಳಾಲ್ರಿಂದ ಎರಡು ಮಾತು.
ಸೇರಿದಂತಹ ಶಕ್ತಿ ಭಾರತ್ ವ್ಯಾಯಾಮ ಶಾಲೆಯ ಎಲ್ಲ ನಮ್ಮ ಅಧ್ಯಕ್ಷರು, ಶಕ್ತಿ ಭಾರತ ವ್ಯಾಯಾಮ ಶಾಲೆ ಮೊನ್ನೆ ನಡೆದಂತಹ ಕಾರ್ಯಕ್ರಮದ ಅಧ್ಯಕ್ಷರು, ಉಪಾಧ್ಯಕ್ಷರು, ನನ್ನ ಮಿತ್ರರಂಥ ವಿನೋದ್ರವರು, ಹಾಗೆ ಜಗದೀಶ್ರವರು, ಹಾಗೆ ಹೇಮಚಂದ್ರರವರು ಮತ್ತು ನಮ್ಮ ಕರ್ನಾಟಕ ಪವರ್ ಲಿಫ್ಟ್ ಅಸೋಸಿಯೇಷನ್ನ ಕೋಶಾಧಿಕಾರಿಯಾದಂತಹ ಜಯರಾಮ್ ಶೆಟ್ಟಿಯವರು ಮತ್ತು ಎದುರಿನಲ್ಲಿರುವ ನನ್ನ ಎಲ್ಲ ಅಣ್ಣಂದಿರು, ನಮಗೆ ಸಹಕಾರವನ್ನು ಕೊಟ್ಟಂಥ ನಮ್ಮ ಅಣ್ಣಂದಿರು, ಮೊನ್ನೆ ನಡೆದಂಥ ಯಶಸ್ವಿಗೆ ಕಾರಣರಾದ ನನ್ನ ಎಲ್ಲ ತಮ್ಮಂದಿರು. ಬಹಳ ನಾನು ಹೇಳಬೇಕಾದ್ರೆ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಈ ತುಕ್ಕೋಟಿನಲ್ಲಿ ಕೊಟ್ಟಿದ್ದೀರಂತ ಅನಿಸ್ತದೆಲ್ಲ 100ಕ್ಕೆ 100 ಕೊಟ್ಟಿದ್ದೀರ. ಆ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ನಿಮ್ಮಂತಹ ಕಾರ್ಯಕರ್ತರು, ನಮ್ಮಲ್ಲಿ ಒಂದು ನಮ್ಮ ಪಕ್ಷದಲ್ಲಿ ಒಂದು ಮಾತಿದೆ, ದೇವ ದುರ್ಲಭ ಕಾರ್ಯಕರ್ತರು ಅಂತ. ಏನು ಜೀತಣ್ಣ? ಹಾಗೆ ನಮ್ಮ ಶಕ್ತಿ ಭಾರತ್ ವ್ಯಾಯಾಮ ಶಾಲೆಯಲ್ಲಿ ಇರುವಂತಹ ಕಾರ್ಯಕರ್ತರು ಅದು ದೇವ ದುರ್ಲಭ ಕಾರ್ಯಕರ್ತರು. ನಾನು ಯಾಕೆ ಹೇಳ್ತೇನೆಂದರೆ, ಮೊನ್ನೆ ನಡೆದಂತಹ ಆ ಕೆಲಸಗಳು, ಒಬ್ಬೊಬ್ಬ ಕಾರ್ಯಕರ್ತನು ತನ್ನ ಪ್ರಜ್ಞೆಯನ್ನು ಇಟ್ಟುಕೊಂಡು ತನ್ನ ಕರ್ತವ್ಯವನ್ನು ಅಚ್ಚುಕಟ್ಟಾಗಿ, ನನಗೆ ಏನು ಕರ್ತವ್ಯವನ್ನು ಕೊಟ್ಟಿದ್ದೀರಾ, ನನಗೆ ಏನು ಕೆಲಸವನ್ನು ಕೊಟ್ಟಿದ್ದೀರಾ, ಅದನ್ನು 100ಕ್ಕೆ 100 ಅರ್ಥಪೂರ್ಣವಾಗಿ ಯಶಸ್ವಿಯಾಗಿ ಮಾಡಿದ್ದೀರಾ. ನಿಮಗೆ ಶಕ್ತಿ ಭಾರತ್ ವ್ಯಾಯಾಮ ಶಾಲೆ ಪರವಾಗಿ ಅಭಿನಂದನೆಗಳು, ಅಭಿನಂದನೆಗಳು, ಅಭಿನಂದನೆಗಳು. ನನ್ನನ್ನು ಜೀತಣ್ಣ ಈ ಕಾರ್ಯಕ್ರಮಕ್ಕೆ ಫಸ್ಟಿಗೆ ಅಧ್ಯಕ್ಷನನ್ನು ಮಾಡಬೇಕಾದ್ರೆ ನೀವೆಲ್ಲ ಹೇಳಿದಿರ. ನನಗೆ ಏನೋ ಒಂದು ಚಿಕ್ಕ ಸಂಕೋಚ, ಅಧ್ಯಕ್ಷ ವಹಿಸ್ಕೊಂಡ ನಂತರ ಯಶಸ್ವಿ ಆಗಬೇಕು ಯಾವುದಾದ್ರೂ ಕಾರ್ಯಕ್ರಮ. ಯಶಸ್ವಿ ಆಗದಿದ್ದರೆ ಹೊಣೆ ಯಾರು? ಅಧ್ಯಕ್ಷರು. ಅದಕ್ಕೆ ನಾನು ನನ್ನ ಹೊಣೆಯನ್ನು ನಮ್ಮ ಜಿತೇಂದ್ರ ಅವರಿಗೆ ಕೊಟ್ಟಿದ್ದೆ. ನಾನು ಗೌರವವಾಗಿ ಒಂದು ಕಡೆಯಲ್ಲಿ ಕೂತ್ಕೊಳ್ತೇನೆ ಅಂತ. ಹಾಗೆ ಜಿತೇಂದ್ರ ಕೂಡ ಆ ಕಾರ್ಯಕ್ರಮವನ್ನು ಎಲ್ಲರನ್ನು, ಒಬ್ಬ ಅಧ್ಯಕ್ಷ ವಹಿಸಿಕೊಳ್ಬೇಕಾದ್ರೆ ಅವನ ಕಾರ್ಯಕರ್ತರ ಮನಸ್ಸನ್ನು ಅರಿತುಕೊಳ್ಬೇಕು, ಅವರಲ್ಲಿ ಆ ನಡ್ಕೊಳ್ಳುವಂತಹ ರೀತಿ, ಅವರನ್ನು ಯಾವುದರಲ್ಲಿ ಹೇಗೆ ತೊಡಗಿಸಿಕೊಳ್ಬೇಕು, ಯಾವುದರಲ್ಲಿ ತೊಡಗಿಸಿಕೊಂಡ ನಂತರ ಅದನ್ನು ಹೇಗೆ ಆ ಕಾರ್ಯವನ್ನು ಯಶಸ್ವಿ ಮಾಡಬೇಕನ್ನುವಂತಹ ಆ ಕೆಲಸ ಅವರಿಗೆ ಕರಗತ ಇದೆ. ಆದ ಕಾರಣ ಎಲ್ಲರಲ್ಲಿ ಬಹಳ ಚೆನ್ನಾಗಿ ಮಾತಾಡಿಕೊಂಡು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ ಮಾತ್ರ ಅಲ್ಲ, ಅದಕ್ಕೆ ಬೇಕಾದಂತಹ ಕ್ರೋಢೀಕರಣ, ಫಂಡ್ಗಳ ಕ್ರೋಢೀಕರಣ ಅದು ಒಂದು ಕಡೆಯಲ್ಲಿ ಗೌಪ್ಯವಾಗಿ ನಡೆಯುತ್ತಿತ್ತು. ಅದು ಹೇಮಂತ್ ಆಗಲಿ, ಜಗಣ್ಣ ಆಗಲಿ, ಮರಳಿಯವರಾಗಲಿ, ನಮ್ಮ ವಿನೋದ್ ಆಗಲಿ, ಅವರೆಲ್ಲ ಸೇರಿಕೊಂಡು ಆ ಕ್ರೋಢೀಕರಣವನ್ನು ಕೂಡ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಿನ್ನೆ ತನಕ ಅದರ ಹಿಂದೆ ನಮ್ಮ ಜೀತಣ್ಣ ಇದ್ದರು, ನನಗೆ ಆಗಾಗ ಫೋನ್ ಮಾಡ್ತಿದ್ರು, ಚಂದ್ರಣ್ಣ ಅರ್ಣ ಬೈಜಿ ಮೇರ್ನ ಬೈಜಿ ಅಂತ. ದೇವರ ದಯೆಯಿಂದ ನನ್ನ ಲೆಕ್ಕದಲ್ಲಿ ಎಲ್ಲರದ್ದು ಬಂದಿರಬಹುದು ಅಂತ ನನ್ನ ಅನಿಸಿಕೆ. ಮುಂದಿನ ಯೋಚನೆ ಒಂದು ದೊಡ್ಡ ಯೋಜನೆ ನಮ್ಮ ಎದುರಿನಲ್ಲಿದೆ, ಅದು ನಮಗಾಗಲ್ಲ, ಇನ್ನು ನಮ್ಮ ಮುಂದಿನ ಪೀಳಿಗೆಗೆ ಅಂದರೆ ಈಗ ಜಗ್ಗಣ್ಣನಿಗೆ ಜಗ್ಗಣ್ಣ ಮಗ ಕೂಡ ಅವರೊಟ್ಟಿಗೆ ವ್ಯಾಯಾಮ ಶಾಲೆಯಲ್ಲಿ ಇದ್ದಾನೆ. ಹಾಗೆ ಅವರವರ ಮಕ್ಕಳು ಮಾತ್ರ ಅಲ್ಲ, ನಮ್ಮ ಊರಿನ ಯುವಕರು ಒಂದಿಷ್ಟು ಅಲ್ಲಿ ಬಂದು ವ್ಯಾಯಾಮ ಮಾಡಬೇಕು. ವ್ಯಾಯಾಮ ಅಂದರೆ ಅದೊಂದು ಆರೋಗ್ಯದ ಒಂದು ಭಾಗ. ದುಡ್ಡು ಕೋಟಿಗಟ್ಟಲೆ ಇದ್ದರೂ ಆರೋಗ್ಯ ಇಲ್ಲದಿದ್ದರೆ ದುಡ್ಡು ತಿನ್ನಲಿಕ್ಕೆ ಆಗೋದಿಲ್ಲ, ಅದನ್ನು ಏನು ಮಾಡಲಿಕ್ಕೆ ಆಗೋದಿಲ್ಲ. ಆರೋಗ್ಯ ಇದ್ದರೆ ಎಷ್ಟು ದುಡ್ಡಿದ್ರೂ ಏನು ಖರ್ಚು ಮಾಡ್ಬೋದು. ಹಾಗೆ ನಾವು ಆದಷ್ಟು ಬೇಗ ನಮ್ಮ ಹರೀಶಣ್ಣ, ನಮ್ಮ ಅಧ್ಯಕ್ಷರು ಮಾತಾಡುವುದರಲ್ಲಿ ಕಮ್ಮಿ ಆದರೂ ಅವರು ಅವರಿಗೆ ಏನು ಜವಾಬ್ದಾರಿ ಇದೆ ಅದನ್ನು ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇಲ್ಲಿ ಎಲ್ಲಕ್ಕಿಂತ ಜಾಸ್ತಿ ಏನಂದರೆ ನಮ್ಮ ಮರುಳಿಯವರು, ಎಲೆಯ ಮರೆಯ ಕಾಯಿ ಅಂತ ನಾವು ಹೇಳ್ತೇವೆ, ಅವರು ಹೀಗೆ ಮಾಡ್ತಾರೆ. ಅಲ್ಲ, ನಾನು ನಿಮ್ಮನ್ನು ಹೊಗಳೋದಿಲ್ಲ, ನನಗೆ ಹೊಗಳಿ ಏನಾಗಲಿಕ್ಕೂ ಇಲ್ಲ, ನಾನು ಇದ್ದದನ್ನು ಇದ್ದಾಗೆ ಹೇಳುವುದು. ಅವರು ಯಾರಿಗೆ ಗೊತ್ತಾಗದಾಗೆ ಅವರ ಕರ್ತವ್ಯವನ್ನು ಅವ್ರು ಮಾಡಿದ್ದಾರೆ. ಅದರಲ್ಲಿ ಇನ್ನೊಂದು ಕಡೆ ಹೇಮಚಂದ್ರ ಅವರು ಕೂಡ ಬೇರೆ ಜಂಜಾಟಕ್ಕೆ ಬರುವುದಿಲ್ಲ, ಅವರ ಏನು ಕೆಲಸ ಇದೆ ಅದನ್ನು ಮಾಡ್ತಾ ಹೋಗಿದ್ದಾರೆ. ಯಾಕೆಂದರೆ ಎಲ್ಲರಿಗೂ ಶಕ್ತಿ ಭಾರತ್ ವ್ಯಾಯಾಮ ಶಾಲೆಯಲ್ಲಿ ಒಂದು ಗೌರವ ಇದೆ, ಒಂದು ಪ್ರೀತಿ ಇದೆ, ಒಂದು ವಿಶ್ವಾಸ ಇದೆ, ಒಂದು ಭಕ್ತಿ ಇದೆ. ಇದನ್ನೆಲ್ಲ ಮಾಡಿಸುವುದು ಯಾರಂದರೆ, ಯಾರು ಅಂತ ಹೇಳಿ? ಹನುಮಂತ. 100ಕ್ಕೆ 100 ಸತ್ಯ. ಅದೇ ಇದನ್ನು ಮಾಡಿಸುವುದು ಯಾರಂದರೆ ಮುಖ್ಯ ಪ್ರಾಣ. ನಮಗೆ ಶಕ್ತಿ ಕೊಟ್ಟು, ನಮಗೆ ಮನಸ್ಸು ಕೊಟ್ಟು, ನಮಗೆ ಶ್ರದ್ಧೆಯನ್ನು ಕೊಟ್ಟು, ನಮಗೆ ಎಲ್ಲರನ್ನೂ ಒಟ್ಟಿಗೂಡಿಸಿಕೊಂಡು ಮಾಡುವಂತಹ ಕೆಲಸ ಅದು ಮುಖ್ಯ ಪ್ರಾಣ ಮಾಡಿದಾನೆ. ಮುಖ್ಯ ಪ್ರಾಣ ನಮ್ಮ ಶಕ್ತಿ ಭಾರತ್ ವ್ಯಾಯಾಮ ಶಾಲೆಯಲ್ಲಿ ಇದ್ದಾನೆ ಅಂತ ಹೇಳ್ಬೋದು.
ಹೋದಲ್ಲಿ ಬರ್ಲಿಲ್ವಾ? ಆದರೆ ನಿಮ್ಮೊಟ್ಟಿಗೆ ಬಂದಿದ್ದಾರೆ. ಅಲ್ಲಿ ಇದ್ದರ ಇಲ್ವಾ ಅಂತ ಗೊತ್ತಿಲ್ಲ. ನಿಮ್ಮೊಟ್ಟಿಗೆ ಬರದಿದ್ರೆ ಈ ಯಶಸ್ವಿ 100ಕ್ಕೆ 100 ಆಗಲ್ಲ. ನಿಮ್ಮೊಟ್ಟಿಗೆ ಬರಲಿಲ್ಲ, ನಿಮ್ಮೊಟ್ಟಿಗೆ ಬಂದಿದ್ದಾರೆ. ನಿಮ್ಮನ್ನು ಎಲ್ಲಿಗೆ ಕರ್ಕೊಂಡು ಹೋಗಬೇಕು ಮುಂದಿನ ದಿವಸದಲ್ಲಿ ಅಲ್ಲಿಗೆ ಕರ್ಕೊಂಡು ಹೋಗ್ತಾನೆ. ಅದನ್ನು ತಿಳ್ಕೊಂಡು ನೀವು ಅಲ್ಲಿಗೆ ಬರಲಿಲ್ಲ ಅಂತ ಹೇಳಿದ್ದೀರಾ, ಆದರೆ ಮುಂದಿನ ದಿವಸ ನಿಮ್ಮನ್ನು ಎಲ್ಲಿಗೆ ಕರ್ಕೊಂಡು ಹೋಗಬೇಕು, ಎಲ್ಲಿಗೆ ಮುಟ್ಟಿಸ್ಬೇಕು ಅಲ್ಲಿ ಮುಟ್ಟಿಸ್ತಾರೆ. ಆದರೆ ನೀವೆಲ್ಲರೂ ಮಾತ್ರ ಪ್ರಯತ್ನ ಪಡಬೇಕು. ಹನುಮಂತ ಇದ್ದಾನೆ ಅಂತ ಹೇಳಿ ರಾಮನಿಗೆ ಸಮುದ್ರ ಹಾರಬಹುದಿತ್ತು, ಹಾರಲಿಲ್ಲ, ಆಗ್ಲಿಲ್ಲ. ಅದಕ್ಕೆ ಹನುಮಂತನೇ ಬೇಕು. ಹಾಗೆ ಹನುಮಂತ ಇದ್ದಾನೆ ಅಂತ ಹೇಳಿ ನೀವು ಮನೆಯಲ್ಲಿ ಕೂತ್ಕೊಳ್ಬೇಡಿ. ನಿಮ್ಮ ಕೆಲಸ ಏನುಂಟು, ನಿಮ್ಮ ಕರ್ತವ್ಯ ಏನುಂಟು ಅದನ್ನು ಮಾಡಿ 100ಕ್ಕೆ 100. ಇನ್ನೊಮ್ಮೆ ಇದಕ್ಕಿಂತ ನಮ್ಮೆಲ್ಲ ಕೆಲಸಗಳು ಆದ ನಂತರ ಇನ್ನೊಮ್ಮೆ ಇದಕ್ಕಿಂತ ದೊಡ್ಡ ಕಾರ್ಯಕ್ರಮವನ್ನು ಇದೇ ನಮ್ಮ ತೊಕ್ಕೋಟಿನಲ್ಲಿ ಆಯೋಜನೆ ಮಾಡುವ, ನಿಮ್ಮೊಟ್ಟಿಗೆ ನಾನು ಹಿಂದಿನಿಂದ ನಾನು ಕೂಡ ಇದ್ದೇನೆ ಅಂತ ಹೇಳಿಕೊಂಡು ಆ ಪರಮಾತ್ಮ ಮುಖ್ಯ ಪ್ರಾಣ ಹಾಗೆ ತಾಯಿ ಭಗವತಿ ನಿಮಗೆ ಆಶೀರ್ವಾದವನ್ನು ಕೊಡಲಿ. ಮುಂದೆ ನಾವೆಲ್ಲರೂ ಒಟ್ಟಿಗೆ ಇರೋಣ, ಇಂಥ ಒಳ್ಳೆಯ ಕೆಲಸಕ್ಕೆ ಕೈ ಜೋಡಿಸೋಣ ಅಂತ ಹೇಳಿಕೊಂಡು ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾದ ಇನ್ನೊಮ್ಮೆ ನಿಮಗೆ ಎಲ್ರಿಗೂ ಅಭಿನಂದನೆಯನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ವಿಚಾರಕ್ಕೆ ಬಂದಾಗ ಚಂದ್ರಣ್ಣ ಹೇಳಿದಾಗೆ ಎಲ್ಲ ಸರ್ವ ಸದಸ್ಯರು ಒಕ್ಕೊರಳಿನಿಂದ ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡುವ ಅಂತ ಹೇಳಿದರು. ಸಹಜ ಎಲ್ಲರೂ ಹೇಳ್ತಾರೆ. ಆಗ ನಾವು ಹೇಳಿದ್ದುಂಟು, ಬಾಯಿಡು ಪಂಡ ಯಾವುಜಿ ಅಡೆಮುಟ್ಟ ಬೋರ್ಡು ಅಂತ. ಅದನ್ನು 3 ದಿವಸದ ಕ್ರೀಡಾಕೂಟದಲ್ಲಿ ನಮ್ಮ ಸರ್ವ ಸದಸ್ಯರು ತೋರಿಸಿಕೊಟ್ಟಿದ್ದಾರೆ. ಇದು ಚಂದ್ರಣ್ಣ ಹೇಳಿದಾಗೆ ದೇವರ ಒಂದು ಆಶೀರ್ವಾದ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಸಂಪನ್ಮೂಲ ಕ್ರೋಢೀಕರಣದಲ್ಲೂ ಕೂಡ ಒಂದಷ್ಟು ಕೆಲಸವನ್ನು ನಾವು ಮಾಡಿದ್ದೇವೆ. ಒಂದಷ್ಟು ಮೊತ್ತಗಳು ಸಿಗುವಲ್ಲಿ ಸ್ವಲ್ಪ ತಡ ಆಗ್ತಾ ಉಂಟು. ಅದನ್ನು ಕೂಡ ಬರುವ ದೃಷ್ಟಿಯಲ್ಲಿ ನಾವು ತುಂಬ ಕೆಲಸ ಮಾಡ್ತಾ ಇದ್ದೇವೆ. ಇವತ್ತು ಒಂದೆರಡು ಕಡೆಯನ್ನು ನಾವು ಸಂಪರ್ಕ ಮಾಡಿ ನಮ್ಮ ಕೆಲಸವನ್ನು ಮಾಡಿದ್ದೇವೆ. ನಮ್ಮ ಜವಾಬ್ದಾರಿ ಏನು ಅಂತ ಹೇಳಿದರೆ, ಒಂದು ಒಂದು ಏನೋ ಒಂದು ಟಾರ್ಗೆಟ್ ಉಂಟು, ಒಂದು ಗುರಿ ಉಂಟು, ಅಲ್ಲಿಗೆ ಮುಟ್ಟುವರೆಗೆ ನಮ್ಮ ಕೆಲಸ ಇನ್ನೂ ಉಂಟು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ವೇದಿಕೆಯಲ್ಲಿ ನಾವು ಧನ್ಯೋತ್ಸವ ಅನ್ನೋ ಒಂದು ಪದವನ್ನು ಬಳಕೆ ಮಾಡಿದ್ದೇವೆ. ಯಾಕಂತ ಹೇಳಿದರೆ ಸೇರಿದಂಥ ಒಂದು 40-50 ಜನ ತನ್ನ ಮನೆಯ ಕೆಲಸದಾಗಿ ಕಾರ್ಯಕ್ರಮ ಮಾಡಿದ ಕೆಲಸ ನಡೆಸಿಕೊಟ್ಟಿದ್ದಾರೆ. ಒಂದು ಉದಾಹರಣೆ ಕೊಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂತ ಹೇಳಿದರೆ ವಿಶೇಷವಾಗಿ ಕರಾವಳಿಯ ಜನರೆಲ್ಲರೂ ಕೂಡ ಉದ್ಯಮಿಯಾಗಿ ನಮ್ಮ ವಿನೋದನ್ನು ಸೇರಿಸಿ ನಾನು ಹೇಳುವಂಥದ್ದು. ಯಾಕಂತ ಹೇಳಿದರೆ ನಾವು ಆತಿಥ್ಯದಲ್ಲಿ ಅಗ್ರಗಣ್ಯರು, ಊಟೋಪಚಾರದಲ್ಲಿ ನಾವು ನಿಸ್ಸೀಮರು. ಯಾಕಂತ ಹೇಳಿದರೆ ನಮ್ಮ ಹೋಟೆಲ್ ಉದ್ಯಮ ಇರ್ಬೋದು, ಯಾವ ಉದ್ಯಮ ಇರ್ಬೋದು, ನಮ್ಮಷ್ಟು ಚಂದ ಅದನ್ನು ನಡೆಸಲಿಕ್ಕೆ ಯಾರಿಂದ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ಅದು ನಮಗೆ ದೇವರು ಕೊಟ್ಟ ವರ. ಯಾಕಂತ ಹೇಳಿದರೆ ದೊಡ್ಡ ದೊಡ್ಡ ನಗರಗಳಲ್ಲಿ Mangalore ಇನಿಂದ ಹೋದವರು ದೊಡ್ಡ ದೊಡ್ಡ ಉದ್ಯಮ ಪತಿಗಳಾಗಿದ್ದಾರೆ. ಕಾರಣ ಎಂತ ಅಂತ ಹೇಳಿದರೆ ಮೊನ್ನೆ ನಡೆದಂತಹ ನಮ್ಮ ಕ್ರೀಡಾಕೂಟದಲ್ಲಿ ನಮ್ಮ ಆತಿಥ್ಯ, ಉದಾಹರಣೆಗೆ ನಾನು ಎಲ್ಲರ ಒತ್ತಾಯಕ್ಕೆ ನಾನು ಕೂಡ ಲಿಫ್ಟಿಂಗ್ ಕಾಸ್ಟ್ಯೂಮ್ ಎಲ್ಲ ಹಾಕಿ ಒಳಗಿರಬೇಕಾದ್ರೆ ಇಬ್ಬರು ಮುಖ್ಯ ಇಂಪಾರ್ಟೆಂಟ್ ಅತಿಥಿಗಳು ಬಂದರು. ಸೊ ಅವರನ್ನು ನಮ್ಮ ಕಾರ್ಯಕರ್ತರು ಭಾರಿ ಚಂದವಾಗಿ ಟ್ರೀಟ್ ಮಾಡಿ ಕೊನೆಗೆ ನನ್ನನ್ನು ಹುಡ್ಕೊಂಡು ಅವರು ಬಂದರು. ಅಲ್ಲಿಗೆ ಬಂದು ನಾನು ಮಾತಾಡಿದೆ, ನನಗೆ ಭಾರಿ ಖುಷಿ ಆಯಿತು. ಯಾಕಂತ ಹೇಳಿದರೆ ನಾನು ಹಿಂದಿನ ಸಿದ್ಧತಾ ಸಭೆಯಲ್ಲಿ ಒಂದು ಮಾತು ಹೇಳಿದೆ, ಯಾವತ್ತೂ ಕೂಡ ಸ್ವಾಗತ ಸಮಿತಿಗೆ 6 ಜನ ಇರುವವರು ಖಾಲಿ ಅವರು ಮಾತ್ರ ಅಲ್ಲ, ನಮ್ಮಲ್ಲಿರುವ 60 ಜನರು ಸ್ವಾಗತ ಸಮಿತಿಯವರು ಅಂತ ಹೇಳಿದೆ. ಯಾಕಂತ ಹೇಳಿದರೆ ಈ 6 ಜನ ಖಂಡಿತ ಆ ಸಮಯದಲ್ಲಿ ಇರುವುದಿಲ್ಲ. ಸೊ ಆ ಸಂದರ್ಭದಲ್ಲಿ ಕೂಡ ನಮ್ಮ ಜವಾಬ್ದಾರಿಯನ್ನು ನಾವು ಯಶಸ್ವಿಯಾಗಿ ನಿಭಾಯಿಸಿದ್ದೇವೆ. ಸ್ವಾಗತ ಸಮಿತಿಯನ್ನು ಬಿಟ್ಟು ಸಭಾಂಗಣ ನಿರ್ವಹಣೆ ಇರ್ಬೋದು, ವೇದಿಕೆ ನಿರ್ವಹಣೆ ದೊಡ್ಡ ಕೆಲಸ. ನಾನು ಇಲ್ಲ, ಅದಕ್ಕಾಗಿ ರಾಕೇಶ್ನ ಹೆಸರನ್ನು ಹೇಳ್ತೇನೆ. ಯಾಕಂತ ಹೇಳಿದರೆ ಭಾರಿ ಚಂದ ಅಚ್ಚುಕಟ್ಟಾಗಿ ನಮ್ಮ ರಾಕೇಶ್ ಕುಮಾರ್ ಅದನ್ನು ನಿಭಾಯಿಸಿದ್ದಾರೆ. ಸೊ ಇವತ್ತು ಅವರು ಬೇರೆ ಕಾರ್ಯಕ್ರಮದಿಂದ ಇನ್ನೊಂದು ಕಾರ್ಯಕ್ರಮದಲ್ಲಿ ಇದ್ದಾರೆ. ತುಂಬ ಜವಾಬ್ದಾರಿ ಕೆಲಸ ಮಾಡಿದ್ದಾರೆ. ಮತ್ತು ಇವೆಂಟ್ ಮುಗಿದ ತಕ್ಷಣ ಎಲ್ಲ ಐಟಮನ್ನು ಲೋಡ್ ಮಾಡುವಂಥದ್ದು ಇರ್ಬೋದು. ನಮ್ಮ ಒಂದು ತಂಡ, ನಾನು ಸಾಧಾರಣ 10:30 ಗಂಟೆವರೆಗಿದ್ದೆ, ಇನ್ನೊಂದು ತಂಡ 11:30 ಗಂಟೆಗೆಲ್ಲ ಮುಗಿಸಿ ಹೋದಂಥದ್ದು. ಇದು ನಮ್ಮ ಶಕ್ತಿ, ಶಕ್ತಿ ಭಾರತ್ನ ಶಕ್ತಿ. ಯಾಕಂತ ಹೇಳಿದರೆ ಈ ಮಟ್ಟಕ್ಕೆ ನಾವು ಈ ಒಂದು ಪ್ರೀತಿ ವಿಶ್ವಾಸವನ್ನು ಗಳಿಸುವಲ್ಲಿ ನಾವು ಯಶಸ್ವಿಯಾಗಿದ್ದೆ ಅಂತೇನೆ ನಾನು. ಮತ್ತೊಂದು ವಿಚಾರ, ನಾವು ಮೊನ್ನೆಯ ಕಾರ್ಯಕ್ರಮದಲ್ಲಿ ಹಿರಿಯ ನಮ್ಮ ಶಾಲೆಗೆ ಸಹಕಾರ ಕೊಟ್ಟಂಥ ಸದಸ್ಯರಿಗೆ ಗೌರವ ಸಮರ್ಪಣೆ ಮಾಡಿದ್ದೇವೆ. ಆದರೆ ಅದರಲ್ಲಿ ಒಂದು ಹೆಸರು ಬಾಕಿಯಾಗಿತ್ತು. ಅದನ್ನು ನಮ್ಮ ಪದಾಧಿಕಾರಿಗಳ ಒತ್ತಾಯದ ಮೇರೆಗೆ ನಾವು ಅದನ್ನು ಇಲ್ಲಿ ನಡೆಸಿಕೊಡ್ತೇವೆ. ನಿಮ್ಮೆಲ್ಲರ ಸಹಕಾರ ಬೇಕು. ಅದಕ್ಕಿಂತ ಮುಂಚಿತವಾಗಿ ಇಡೀ ಕಾರ್ಯಕ್ರಮ ನಡೆದಿದೆ, ಒಂದು ಒಳ್ಳೆ ರೀತಿಯಲ್ಲಿ ನಡೆದಿದೆ. ಯಾಕಂತ ಹೇಳಿದರೆ ನಾವು ಮಾಡಿದಂಥ ಖರ್ಚು ಅಚ್ಚುಕಟ್ಟು, ಮಾಡಿದಂಥ ಸಂಪನ್ಮೂಲ ಕ್ರೋಢೀಕರಣ ಅದಕ್ಕೂ ಒಂದು ಅಚ್ಚುಕಟ್ಟು ವ್ಯವಸ್ಥಿತವಾಗಿ ಮಾಡಿದ ಪಕ್ಕ. ಮರುದಿವಸನೇ ನಮ್ಮ ಅಕೌಂಟ್ ಕ್ಲೋಸ್ ಆಗಿದೆ, ನೀವು ನಂಬಲಿಕ್ಕಿಲ್ಲ. ಮರುದಿವಸ ನಮ್ಮ ಅಕೌಂಟ್ ಕ್ಲೋಸ್ ಆಗಿದೆ. ಆದರೆ ಒಂದಷ್ಟು ವ್ಯವಸ್ಥೆಯ ದೃಷ್ಟಿಯಲ್ಲಿ 4 ದಿವಸ ಮುಂದೆ ಕೊಂಡಿದ್ದೆ ನಾವು. ಸೊ ಇವತ್ತಿಗೆ ಪಕ್ಕಾ ಲೆಕ್ಕಾಚಾರ ಮಾಡಿ ಒಂದಷ್ಟು ಜನ ನಮಗೆ ಹೇಳಿದವರು ಕೊಡಲಿಕ್ಕಿದ್ದಾರೆ, ಇನ್ನೂ ಕೂಡ ಕೊಡಲಿಕ್ಕಿದ್ದಾರೆ, ನಾಳೆ ನಾಳ್ದು ಕೊಡಲಿಕ್ಕಿದ್ದಾರೆ. ಇವತ್ತು ಒಂದಿಬ್ಬರಲ್ಲಿ ನಾನು ಕಲೆಕ್ಷನ್ ಮಾಡಿದ್ದೇನೆ. ಸೊ ಅದನ್ನು ಕೂಡ ವ್ಯವಸ್ಥಿತವಾಗಿ ಮುಗಿಸಿದ್ದೇವೆ. ಮುಂದೆ ಚಂದ್ರಣ್ಣ ಹೇಳಿದಾಗೆ ದೊಡ್ಡ ಜವಾಬ್ದಾರಿಯ ಕೆಲಸ ನಮಗೆ ಉಂಟು. ಅದಕ್ಕೆ ನಾವೆಲ್ಲರೂ ಕೂಡ ಉತ್ಸುಕರಾಗಿದ್ದೇವೆ. ಅದನ್ನು ಮುಗಿಸಬೇಕು ಅನ್ನೋ ಜವಾಬ್ದಾರಿ ನಮ್ಮಲ್ಲಿ ಉಂಟು. ಸೊ ಅದಕ್ಕಿಂತ ಮುಂಚಿತವಾಗಿ ಚಂದ್ರಣ್ಣ, ನಾವು ಇಲ್ಲಿ ಪವರ್ ಲಿಫ್ಟಿಂಗ್ ಬೆಂಚ್ ಪ್ರೆಸ್ ಕಮಿಟಿಯನ್ನು ಇವತ್ತು ಡಿಸಾಲ್ವ್ ಮಾಡ್ತಾ ಇದ್ದೇವೆ. ನಮ್ಮ ಕಮಿಟಿ ಇವತ್ತು ಡಿಸಾಲ್ವ್ ಆಗ್ತದೆ. ಇನ್ನೇನಿದ್ರೂ ಅಧಿಕೃತವಾಗಿ ಶಕ್ತಿ ಭಾರತ್ ವ್ಯಾಯಾಮ ಶಾಲೆಯ ಕಮಿಟಿ ಅದರ ಅವಧಿ ತನಕ ಇರ್ತದೆ. ನಮ್ಮ ಪವರ್ ಲಿಫ್ಟಿಂಗ್ ಕಮಿಟಿ ಇವತ್ತು ಡಿಸಾಲ್ವ್ ಆಗ್ತದೆ. ದಯಮಾಡಿ ಎಲ್ಲರೂ ಚಪ್ಪಾಳೆ ತಟ್ಟಿ ಅದನ್ನು ಡಿಸಾಲ್ವ್ ಮಾಡುವ ಒಂದು ಲೆಕ್ಕಾಚಾರದ ಪ್ರತಿಯನ್ನು ಶಾಲೆಯಲ್ಲಿ ನಾವು ಸಮರ್ಪಣೆ ಮಾಡ್ತಾ ಇದ್ದೇವೆ. ಈಗ ಮೊನ್ನೆ ಬಾಕಿಯಾದಂಥ ಒಂದು ದೊಡ್ಡ ಜವಾಬ್ದಾರಿ ನಮ್ಮ ಸನ್ಮಾನ್ಯ ಶೇಖರರ ಬಂಗೇರರ ಸಮಕಾಲೀನ ವ್ಯಕ್ತಿಯಾಗಿ, ಪ್ರಾಯದಲ್ಲಿ ಅವರಿಗೆ ತುಂಬ ಕಿರಿಯರಿದ್ದಾರೆ ಚಂದ್ರಣ್ಣ, ಆದರೆ ನಮ್ಮೊಟ್ಟಿಗೆ ಬಲಗೈಯಾಗಿ ಸೇರಿದವರು, ಅವರಿಗೆ ಒಂದು ಗೌರವ ಸಮರ್ಪಣೆ ಇತ್ತು, ಅದು ಬಾಕಿಯಾಗಿದೆ. ಆದರೆ ಅದು ರೆಡಿಯಾಗಿದೆ, ಅವರು ಒಪ್ಪಿಲ್ಲ. ಇವತ್ತು ಅದನ್ನು ಸಮರ್ಪಣೆ ಮಾಡುವ ಕೆಲಸ ನಾವು ಮಾಡ್ತೇವೆ ಚಂದ್ರಣ್ಣ.
ಒಂದು ವಿಶೇಷ ದಿನದಲ್ಲಿ ಶಕ್ತಿ ಭಾರತ್ ವ್ಯಾಯಾಮ ಶಾಲೆಯ ವತಿಯಿಂದ ಕರೆಯಲಾದ ಈ ಒಂದು ಧನ್ಯೋತ್ಸವ ಕಾರ್ಯಕ್ರಮದ ಮುಖ್ಯ ವೇದಿಕೆಯಲ್ಲಿ ಆಸೀನರಾಗಿರುವ ಹಿರಿಯರಾದ ಚಂದ್ರಾಸ್ ಅಣ್ಣ ಅವರಿಗೆ, ಹಾಗೆ ನಮ್ಮ ಎಲ್ಲ ಸಮ್ಮಿತ್ರರು ಹಿತೇಂದ್ರ ಶೆಟ್ಟಿ ಸಮೇತ ಹಾಗೂ ಆದರಣೀಯ ಎಲ್ಲ ನಮ್ಮ ಶಕ್ತಿ ಭಾರತ್ ವ್ಯಾಯಾಮ ಶಾಲೆಯ ಸದಸ್ಯರೇ ಹಾಗೂ ನನ್ನ ಸಮ್ಮಿತ್ರರೇ, ಪ್ರಾರಂಭದಿಂದ ಈ ಒಂದು ಸಂಪೂರ್ಣ ಈ ಒಂದು ಸಮಿತಿಯೊಂದಿಗೆ ಭಾಗವಹಿಸುವ ಒಂದು ಅವಕಾಶವನ್ನು ನನಗೆ ಕೊಟ್ಟಿದ್ದೀರಿ, ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ. ಎಲ್ಲರಿಗೂ ಪ್ರೀತಿಯ ವಂದನೆಗಳನ್ನು ಸಲ್ಲಿಸ್ತಾ, ಬಹಳ ಒಂದು ಅತ್ಯಂತ ಯಶಸ್ವಿ ಸಂಘಟನೆಯ ಮೂಲಕ ಈ ಒಂದು ಶಕ್ತಿ ಭಾರತ್ ವ್ಯಾಯಾಮ ಶಾಲೆ ಇವತ್ತು ನಮ್ಮ ಕರ್ನಾಟಕದಾದ್ಯಂತ ಹೆಸರು ಪಡೆದಿದೆ ಎಂದು ಹೇಳಲಿಕ್ಕೆ ಮತ್ತಷ್ಟು ಹೆಚ್ಚು ಹೆಮ್ಮೆ ಪಡ್ತಾ ಇದ್ದೇನೆ.
ಶುಕ್ರವಾರ ದಿವಸ ಬೆಳಿಗ್ಗೆ ಬರಬೇಕಿತ್ತು, ಅದೇ ಉದ್ಘಾಟನಾ ಕಾರ್ಯಕ್ರಮ ಒಂದು ನಮ್ಮ ಒಂದು ವೈಯಕ್ತಿಕ ಧಾರ್ಮಿಕ ಕಾರ್ಯಕ್ರಮ ಇತ್ತ, ಬರಲಿಕ್ಕಾಗಲಿಲ್ಲ. ಬರುವಾಗ ಸಾಧಾರಣ 1 ಗಂಟೆ ಆಗಿತ್ತು. ಬಂದ ಕೂಡಲೇ ಬಹುಶಃ ನಾನು ಸಾಧಾರಣ ಎಲ್ಲ ಕಡೆ ಪ್ರಾರಂಭದಲ್ಲಿ ಇರ್ತೇನೆ ಸರ್, ಆದರೆ ಆ ದಿವಸ ನನ್ನನ್ನು ಮಧ್ಯಾಹ್ನವೇ ನೋಡಿದವರು ನನಗೆ ಒಂದು ಕೇಳಿ ಬಂದ ಮಾತೆಂದೆ, ಸರ್ ಇಂಚಿನ ಸರ್ ಭಾರಿ ಪೊರ್ಲದ ಕಾರ್ಯಕ್ರಮ, ನಾನು ಒಳಗೆ ನೋಡಲೇ ಇಲ್ಲ, ನಾನು ಒಳಗೆ ಬರಲೇ ಇಲ್ಲ, ಭಾರಿ ಪೊರ್ಲಾದನು. ಬೆಂಗಳೂರವರು ಸರ್ ಒಳ್ಳೆ ಕಾರ್ಯಕ್ರಮ ಸರ್, ಎಷ್ಟು ಒಂದು ಚೆಂದ ಮಾಡಿದ್ದಾರೆ, ನಾನು ಒಳಗೆ ಬರಲಿಲ್ಲ ಅವರೇ, ಅಷ್ಟು ಒಂದು ಅವರಿಂದ ಪ್ರೀತಿಯ ಮಾತು ಅಲ್ಲಿ ಉಕ್ಕಿ ಹರಿದಿದೆ ಅಂತ ಹೇಳಿದರೆ, ಬಹುಶಃ 3 ದಿವಸ ಇದ್ದವರು ಆ ಮಾತನ್ನು ಸತತವಾಗಿ ನನ್ನ ಹತ್ರ ಒಂದು ಪರಸ್ಪರ ಹಂಚಿಕೊಂಡಿದ್ದಾರೆ. ಇದರ ಶ್ರೇಯಸ್ಸು ಎಲ್ಲ ಆ ಶಕ್ತಿ ಭಾರತ್ ವ್ಯಾಯಾಮಶಾಲೆ ಎಲ್ಲ ಕಾರ್ಯಕರ್ತರಿಗೆ ಸಲ್ಲುತ್ತದೆ. ಎಲ್ಲವೂ ಅಚ್ಚುಕಟ್ಟಾಗಿ ಆಗಿದೆ, ಎಲ್ಲವೂ ಕ್ರಮ ಪ್ರಕಾರವಾಗಿದೆ, ಎಲ್ಲವೂ ಸುಸೂತ್ರವಾಗಿದೆ. ಆ ಭಗವಂತ ಎಲ್ಲವನ್ನು ನಮ್ಮಿಂದ ಒಂದು ಒಳ್ಳೆಯ ಹೆಸರು ಬರುವ ಹಾಗೆ ನಡೆಸಿಕೊಟ್ಟಿದ್ದಾನೆ ಎನ್ನುವ ಮಾತು ಇವತ್ತು ಅಕ್ಷರಶಃ ಒಂದು ಸುವರ್ಣ ಅಕ್ಷರದಲ್ಲಿ ಬರೆದಿರುವ ಒಂದು ದಿನ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೇನೆ. ಕರ್ನಾಟಕ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ಒಂದು ಸಂಸ್ಥೆ, ನಾವು ಪ್ರತಿ ವರ್ಷ ಒಂದು ಪ್ರಾಯೋಜಕತ್ವಕ್ಕೆ ಯಾರು ಸಿಗ್ತಾರೆ ಎಂದು ಹುಡುಕಾಟದಲ್ಲಿರುವಾಗ ಬಹುಶಃ ಒಂದು ಆತ್ಮೀಯರು ಹೇಮಚಂದ್ರರು ಹಾಗೆ ಜಿತೇಂದ್ರವರು ಹಲವು ಸ್ಪರ್ಧೆಗಳನ್ನು ಭಾಗವಹಿಸಿದ ಒಂದು ಅನುಭವಗಳು. ಈ ಎಲ್ಲ ಅನುಭವ ಮೊನ್ನೆಯ ದಿವಸ ಅದು ರುಜುವಾಗಿದೆ, ಅಂದರೆ ಒಂದು ಸಾಕ್ಷಿಯಾಗಿ ಮೆರೆದಿದೆ ಅಂತ ಹೇಳಿದರೆ ಖಂಡಿತವಾಗಿಯೂ ಇವರು ನೋಡಿದ ಮಾಡಿದ ಚಾಂಪಿಯನ್ಶಿಪ್ಗಿಂತ ಮಿಗಿಲಾದ ಒಂದು ಚಾಂಪಿಯನ್ಶಿಪ್ ನಮ್ಮ ತೊಕ್ಕೊಟ್ಟಿನ ಈ ಒಂದು ಪರಿಸರದಲ್ಲಿ ರಾರಾಜಿತವಾಗಿದೆ. ಇವತ್ತೊಂದು ಇಲ್ಲೇ ಹತ್ತಿರದ ಅಸೈಗೋಳಿಗೆ ಬಂದಿದೆ. ಒಂದು 2-3 ನಮ್ಮ ಆಚೆ ಮಂಜೇಶ್ವರದ ಅವರೆಲ್ಲ ಬಂದಿದ್ದರು. ಸರ್ ಈರ್ನ ಮಾತ ಭಾರಿ ಪ್ರಚಾರ ಹೊಂದಿತ್ತು ರೋಡು ಅಂತ. ಈರ್ ಅಂದರೆ ಕೆಲವರಿಗೆ ನನ್ನ ವೈಯಕ್ತಿಕ ಗೊತ್ತಿರಲಿಲ್ಲ, ನಾನೊಂದು ಸಮಾಜ ಸೇವಕಂದ್ರೆ. ನೀವು ಇಷ್ಟು ದೊಡ್ಡ ಹಿಂದೆ ಇದ್ರೆ ನಾನೇನಿಲ್ಲ ಅಲ್ಲಿ ಆ ಶಕ್ತಿ ಭಾರತ ಅಲ್ಲ ಸರ್, ನೀವೊಂದು ಫೋಟೋ ಒಂದು ಬರಬೇಕಾದ್ರೆ ನಿಮ್ಮಲ್ಲಿ ಏನೋ ಒಂದು ಇದ್ದು ಖಂಡಿತವಾಗಿ ಇದ್ದರೆ ಅದು ಒಂದು ಆ ಭಗವಂತ ಮುಖ್ಯ ಪ್ರಾಣ ಅವರಿಂದ ವರ ಸಿಕ್ಕಿದ ಅಂತ ಎಣಿಸ್ತಾ ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ನಿಂದ ಒಂದು ಸಣ್ಣ ನ್ಯೂನತೆ ಆಗಿದೆ, ಅದನ್ನು ನಾವು ನಮ್ಮ ವಿಷಾದ ವ್ಯಕ್ತಪಡಿಸ್ತಾ ಇದ್ದೇನೆ. ಏನೋ ಒಂದು ನಮ್ಮ ಒಂದು ಪದಕಗಳ ವಿತರಣೆಯಲ್ಲಿ ಸ್ವಲ್ಪ ನಮ್ಮ ಒಂದು ಆ ಅಂಕಿಅಂಶದಲ್ಲಿ ಸ್ವಲ್ಪ ಗೊಂದಲ ಆದ ಕಾರಣ ಅದು ನಮಗೆ ಸಮರ್ಪಕವಾಗಿ ನಮಗೆ ಆ ದಿವಸ ಸಿಗಲಿಲ್ಲ. ಬಹುಶಃ ನಮ್ಮ ಆ ದಿವಸವೇ ರಾತ್ರಿ ನಮ್ಮ ಮಂಜುನಾಥ್ ಅವರೊಂದು ನಮ್ಮಲ್ಲಿ ಒಂದು ಪ್ರೀತಿಯ ಒಂದು ಮಾತಾಡಿದರು, ಸರ್ ಇಷ್ಟೊಂದು ಕಾರ್ಯಕ್ರಮ ಆಗುವ ಇದೊಂದು ನಮಗೆ ಒಂದು ಸ್ವಲ್ಪ ಒಂದು ಕಪ್ಪು ಚುಕ್ಕೆ ಆಗಿದೆ ಅಂತ. ಬಹುಶಃ ಅದರ ಬಗ್ಗೆ ಏನು ಬೇಸರ ಮಾಡಬೇಡಿ, ಅದರ ಬಗ್ಗೆ ಏನಾದರೂ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತೇವೆ ಎನ್ನುವ ಒಂದು ಭರವಸೆಯನ್ನು ಕೊಟ್ಟಿದ್ದೇವೆ. ಆ ಪ್ರಕಾರವಾಗಿ ನಮ್ಮ ಸತೀಶ್ ಕುಮಾರ್ ಕುದ್ರೋಳಿ ಅವರು ಇವತ್ತು ಹಿಮಾಚಲ್ ಪ್ರದೇಶದಲ್ಲಿದ್ದಾರೆ. ಒಂದು ಫೆಡರೇಷನ್ ಕಪ್ ಅಲ್ಲಿ ಇವತ್ತು ನಾಳೆ ಪ್ರಾರಂಭ ಆಗ್ತಾಯಿದೆ. ಈ ನಿಟ್ಟಿನಲ್ಲಿ ಅವರು ಅಲ್ಲಿ ಹೊರಟಿದ್ದಾರೆ. ಅದಕ್ಕಿಂತ ಮೊದಲು ಆ ಒಂದು ಪದಕ ಯಾರಿಗೆಲ್ಲ ಆ ಒಂದು ಏನು ನಿಜವಾಗಿ ಅಂದರೆ ಸಮರ್ಪಕವಾಗಿ ದೊರಕಿದೆ, ದೊರಕಿಲ್ಲ, ಅದರ ಒಂದು ಮಾಹಿತಿಯನ್ನು ಪಡೆದುಕೊಂಡು ಅದನ್ನು ಅವರಿಗೆ ಮುಟ್ಟಿಸುವ ಜವಾಬ್ದಾರಿಯನ್ನು ಹೊತ್ತಿದ್ದೇವೆ. ಖಂಡಿತವಾಗಿಯೂ ಯಾರು ಶಕ್ತಿ ಭಾರತ್ ವ್ಯಾಯಾಮ ಶಾಲೆಯವರು ಯಾವ ಬೇಸರ ಮಾಡಬಾರ್ದು. ಏನೋ ಒಂದು ಅಚಾನಕ್ಕಾಗಿ ಆಗಿದೆ ಎನ್ನುವ ಒಂದು ನಮ್ಮ ಒಂದು ಮನಸ್ಸಿಗೆ ಕೂಡ ನೋವಿದೆ. ಅಂತೂ ಒಂದು ಯಶಸ್ವಿ ಸಂಘಟನೆಯಲ್ಲಿ ಪಾತ್ರರಾದ ನಮ್ಮ ಎಲ್ಲ ಹಿರಿಯರಿಗೂ ನಮ್ಮ ಚಂದ್ರಸನ್ನ ಒಂದು ಮಾತು ಹೇಳಿದರು, ದೇವದೂತ ಕಾರ್ಯಕರ್ತರಂತ. ಹೌದು, ನಿಜವಾಗಿಯೂ ಕಾರ್ಯಕರ್ತರೆಂದರೆ ಅದು ಒಂದು ಸಂಘಟನೆಯ ಹಿಂದಿನ ಶಕ್ತಿ. ನಾವು ಅಧ್ಯಕ್ಷರು ಇರ್ತೇವೆ ಅಥವಾ ಪದಾಧಿಕಾರಿಗಳು ಯಾರಿದ್ರೂ ಸಹ ಆ ಸಂಘಟನೆಯ ಚತುರತೆಯ ಒಂದು ಕಾರ್ಯ ನಮ್ಮ ಆ ಒಂದು ಕಾರ್ಯಕರ್ತರಿಂದ. ಅಲ್ಲಿ ನಮ್ಮ ಅಮಿತ್ ನಾನೊಂದು ಸ್ಟೇಜಲ್ಲಿ ಚೀಫ್ ರೆಫ್ರಿ ಆಗಿದ್ದಾಗ ಅಮಿತ್ರವರು ಲೋಡ್ ಮಾಡ್ತಾಯಿದ್ರು, ಹತ್ತಿರದಲ್ಲಿ ಹರೀಶ್ ಗಟ್ಟಿದ್ರು. ನಾನು ಕೇಳಿದೆ ಅವರು ಯಾರಂತ, ಅವರು ಲಿಫ್ಟರ್ ಅಲ್ಲ ಅಂತ ಹೇಳಿದ್ರು. ನಾನು ಯಾಕೆ ಒಬ್ಸರ್ವ್ ಮಾಡಿದೆ ಅಂತ ಹೇಳಿದ್ರೆ, ಸ್ಪಾಟರ್ಸ್ ಒಂದು ಕ್ರೀಡೆ, ಒಂದು ಪವರ್ ಲಿಫ್ಟಿಂಗಲ್ಲಿ ಅದು ಸ್ಕ್ವಾಟ್ ಇರಲಿ, ಬೆಂಚ್ ಪ್ರೆಸ್, ಸ್ಪಾಟ್ ನಿಶಿತ್ ಅವರು ಲೋಡ್ ಮಾಡ್ತಾಯಿದ್ರು. ಎಷ್ಟು ಪರ್ಫೆಕ್ಟಾಗಿ ಮಾಡ್ತಾಯಿದ್ದಾರೆ ಅಂತ ಹೇಳಿದ್ರೆ, ಅಲ್ಲಿ ಲಕ್ಷ್ಮಣ್ ಬದಿಯಲ್ಲಿ ಅವರಿಗೆ ಸ್ವಲ್ಪ ಇನ್ಸ್ಟ್ರಕ್ಷನ್ ಕೊಡ್ತಾಯಿದ್ರು ವೆಯ್ಟ್ಸ್ ಇದು. ಬಟ್ ಅದನ್ನು ಫಟ ಫಟ ಅಂತ ಸರ್ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡಲ್ಲಿ ಆ ಒಂದು ಸ್ಪಾಟರ್ನವರ ಕೆಲಸ ಆಗಿದೆ ಅಂತ ಹೇಳಿದರೆ ನನಗೆ ಅತ್ಯಂತ ಹೆಮ್ಮೆ ಪಡ್ತಾ ಇದ್ದೇನೆ. ಹಾಗೆ ಒಂದು ಸಮಾರೋಪ ಸಮಾರಂಭ ಒಂದು ಬಹಳ ಒಂದು ಪಟ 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 ಆಗಬೇಕಿತ್ತು. ಜಿತೇನ್ ಶೆಟ್ಟಿ ಅವರು ಕೊನೆ ಕ್ಷಣದಲ್ಲಿ ನನ್ನನ್ನು ಹೇಳಿದರು. ಅಂತೂ ಏನೋ ಸ್ವಲ್ಪ ತಾಂತ್ರಿಕ ತೊಂದರೆ ಒಂದೆರಡು ನಿಮಿಷದಲ್ಲಿ ಆದರೂ ಸಹ ಮತ್ತು ಅದನ್ನು ಒಂದು ಒಳ್ಳೆ ರೀತಿಯಲ್ಲಿ ಕೊಂಡೋಗಿದ್ದೇನೆ ಅನ್ನುವ ಒಂದು ತೃಪ್ತಿ ನನಗಿದೆ. ಅದೇ ರೀತಿ ಎರಡನೇ ದಿವಸ ಸಮಾರೋಪ ಇದು ಬಹುಮಾನ ವಿತರಣೆಗೆ ನನ್ನ ಹತ್ತಿರ ಒಬ್ಬರು ಕಾರ್ಯಕ್ರಮ ನಿರೂಪಕರಿದ್ದರು, ಪ್ರವೀಣ್ ಅವರು ಸಹ ಒಂದು ಬಹಳ ಸುಂದರವಾಗಿ ಒಂದು ಒಳ್ಳೆ ಮಾಡಿದ್ದಾರೆ. ನಾನು ಅವರಲ್ಲಿ ಹೇಳಿದೆ, ನಿಮ್ಮ ಒಂದು ಮಾತು, ನಿಮ್ಮ ಕಾರ್ಯಕ್ರಮ ಸಂಯೋಜನೆಯಲ್ಲಿ ಖುಷಿ ಆಯಿತು ಅಂತ ಅವರಿಗೆ ಸಹ ಒಂದು ವಿಶ್ ಮಾಡಿದ್ದೇನೆ. ಹಾಗೆ ಸುದೇಶ್ ಮರಳಿ, ಬಹುಶಃ ಅವರು ಕೂಡ ನಮಗೆ ಒಂದು ಮಿತ್ರತ್ವ ಹಿಂದಿನಿದೆ, ಆದರೆ ಒಂದು ನಡುವಿನಲ್ಲಿ ಸ್ವಲ್ಪ ಏನು ಹತ್ತಿರದ ಬಾಂಧವ್ಯ ಇಲ್ಲದಿದ್ದರೂ ಸಹ ಅವರು ನನ್ನೊಟ್ಟಿಗೆ ಇದ್ದು ಆ ಒಂದು ಕಾರ್ಯಕ್ರಮಕ್ಕೆ ನನಗೆ ಸಾಥ್ ಕೊಟ್ಟಿದ್ದಾರೆ. ಬಹುಶಃ ಇದು ನಿಜವಾಗಿಯೂ ನಮ್ಮ ಬಾಲಾಂಜನೇಯ ಜಿಮ್ನಾಸಿಯಂನವರ ಒಂದು ಪರಿಶ್ರಮ ಸಹ ಅದರಲ್ಲಿ ಹಿಂದಿನ ಶಕ್ತಿ ಇತ್ತು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಎಲ್ಲರೂ ಒಂದು ನಮ್ಮದೇ ಬಾಲಾಂಜನೇಯ ಜಿಮ್ನಾಸಿಯಂ ಬೇರೆ ಅಲ್ಲ, ಶಕ್ತಿ ಭಾರತ್ ಬೇರೆ ಅಲ್ಲ ಎನ್ನುವ ಭಾವನೆಯಿಂದ ನಾವೆಲ್ಲರೂ ದುಡಿದಿದ್ದೇವೆ. ನಮಗೆಲ್ಲರಿಗೂ ಹೆಮ್ಮೆ ಆಗಿದೆ, ನಮಗೆ ನೆಮ್ಮದಿಯಾಗಿದೆ, ತೃಪ್ತಿಯಾಗಿದೆ. ಜೈ ಶಕ್ತಿ ಭಾರತ್ ವ್ಯಾಯಾಮ ಶಾಲೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಜನಪ್ರಿಯ ಕಾರ್ಯಕ್ರಮಗಳು, ಹಾಗೆ ತಾವು ಉದ್ದೇಶಿಸಿದ ಎಲ್ಲ ಏನು ಕಾರ್ಯಕ್ರಮ ಆ ಭಗವಂತ, ಆ ಭಗವತಿ ತಾಯಿ ಮತ್ತು ಆ ಮುಖ್ಯ ಪ್ರಾಣ ದೇವರ ಆಶೀರ್ವಾದದಿಂದ ಒಳ್ಳೆಯ ರೀತಿಯಲ್ಲಿ ಸುಗಮವಾಗಿ ಜರುಗಲಿ. ಆ ಶಕ್ತಿ ಭಾರತ್ ವ್ಯಾಯಾಮ ಶಾಲೆಯಲ್ಲಿ ನಿರಂತರ ಮುಂದಿನ ದಿನಗಳಲ್ಲಿ ಕ್ರೀಡಾಪಟುಗಳು ಅವರ ಒಂದು ಸಾಧನೆಯ ಮೇಲೆ ಎತ್ತರಕ್ಕೆ ಏರುವಂತಾಗಲಿ ಎಂದು ಹಾರೈಸ್ತಾ ನನ್ನ ಅವಕಾಶ ಕೊಟ್ಟದಕ್ಕಾಗಿ ಜಿತೇಂದ್ರ ಶೆಟ್ಟಿ ಮತ್ತು ಚಂದ್ರಸಣ್ಣ, ಹೇಮಣ್ಣ ಹಾಗೂ ಜಗದೀಶ್ ಅವರಿಗೆ ವಿಶೇಷವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ಬರಲೇಬೇಕಂತ ಹೇಳ್ತೇನೆ. ಖಂಡಿತವಾಗಿಯೂ ನಿಮ್ಮ ಪ್ರೀತಿಗೆ ನಾನು ಇವತ್ತು ಬರದೇ ಇರದೆ ದೊಡ್ಡ ತಪ್ಪಾಗ್ತಿತ್ತು. ಈ ಧನ್ಯೋತ್ಸವಕ್ಕೆ ನನ್ನ ಒಂದು ಧನ್ಯವಾದ ಮಾತನ್ನು ಹೇಳುತ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಮತ್ತೊಮ್ಮೆ ವಿನಂತಿಸ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮ ನೀಡ್ತೇನೆ. ವಂದನೆಗಳು.
2025 ಈ ಧನ್ಯೋತ್ಸವ ಸುಂದರ ಸಮಾರಂಭದ ಗೌರವಾಧ್ಯಕ್ಷರಾದ ಶ್ರೀ ಚಂದ್ರಹಾಸ್ ಉಳ್ಳಾಲ್ ಇವರಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಅದೇ ರೀತಿ ಈ ಚಾಂಪಿಯನ್ಶಿಪ್ನ ಅಧ್ಯಕ್ಷರಾದ ಜಿತೇಂದ್ರ ಶೆಟ್ಟಿ ತಲಪಾಡಿ ಇವರಿಗೂ ಕೂಡ ಧನ್ಯವಾದ ಸಮರ್ಪಿಸ್ತೇನೆ. ನಮ್ಮ ಶಕ್ತಿ ಭಾರತ್ ವ್ಯಾಯಾಮ ಶಾಲೆಯ ಅಧ್ಯಕ್ಷರಾದ ಹರೀಶ್ ಬೈಲ್ ಇವರಿಗೂ ಕೂಡ ಧನ್ಯವಾದ ಸಮರ್ಪಿಸ್ತೇನೆ. ಅದೇ ರೀತಿ ನಮ್ಮ ಈ ಚಾಂಪಿಯನ್ಶಿಪ್ನ ಉಪಾಧ್ಯಕ್ಷರಾದ ವಿನೋದ್ ದುಬೈ, ಸುದೇಶ್ ಮರಳಿ ಇವರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿ ನಮ್ಮ ಪ್ರಧಾನ ಕಾರ್ಯದರ್ಶಿಯಾದ ಜಗದೀಶ್ ಸುಲಾಯ ಇವರಿಗೂ ಧನ್ಯವಾದಗಳು. ಅದೇ ರೀತಿ ನಮ್ಮ ಕರ್ನಾಟಕ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ನ ಖಜಾಂಚಿಯಾದ ಜಯರಾಮ್ ಶೆಟ್ಟಿಗಾರ್ ಇವರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿ ನಮ್ಮ ಅತ್ಯುತ್ತಮ ಫ್ಲೆಕ್ಸ್ ಮಾಡಿದಂಥ ಸಂಸ್ಥೆಯ ಡಿಜಿ ಫ್ಲೆಕ್ಸ್ ಸಂಸ್ಥೆಯ ಸಿಬ್ಬಂದಿಗಳಿದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿ ನಮ್ಮ Abbakka TV ಮತ್ತು ಫೋಟೋಗ್ರಾಫ್ ಮಾಡಿದಂಥ ಪೊಯ್ಯತ ಬೈಲ್ ಇವರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿ ಆ ದಿವಸದ ಸೌಂಡ್ ಸಿಸ್ಟಮ್ ಮಾಡಿದಂಥ ಚರಣ್ ಬಳಗ ಇದೆ, ಅವರಿಗೂ ಕೂಡ ಧನ್ಯವಾದಗಳು. ಹಾಗೆ ನಮ್ಮ ಮಿತ್ರರಾದ ಮೋಹನ್ ರಾಜ್, ಲಕ್ಷ್ಮಣ್, ವಿಜಯ ಕಾಂಚನ್ ಎಲ್ಲರಿಗೂ, ನಮ್ಮ ಶಾಲಾ ಸದಸ್ಯರಿಗೂ ಕೂಡ ಗೌರವವನ್ನು ಸಲ್ಲಿಸುತ್ತಾ ಈ ಧನ್ಯವಾದ ಕಾರ್ಯಕ್ರಮವನ್ನು ಮುಗಿಸ್ತೇನೆ.